ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರಿಗೂ ಮತ್ತು ಆ, ದೈಹಿಕ ಶಿಕ್ಷಣ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಸದಾಶಿವ ಬೇವೂರವರಿಗೂ ನಾನು ಪ್ರಪ್ರಥಮವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಆ, ಪ್ರತಿ ವರ್ಷವೂ ಮುಂದಿನ ದಿನಗಳಲ್ಲಿ ಈ ಆ, ವಿದ್ಯಾರ್ಥಿಗಳಿಗೆ ಆ, ಈ ಪ್ರಶಸ್ತಿಗಳು ಬರೋ ಥರ ಮಾಡಲಿ, ಒಳ್ಳೆಯ ಶಿಕ್ಷಣವನ್ನು ನೀಡಲಿ ಅಂತ ಆ, ನಾನು ಮನಸಾರೆ ಕೇಳ್ಕೊಳ್ಳಿ. ಸಾಮಾನ್ಯವಾಗಿ ಆ, ಕ್ರೀಡೆಗಳಿಗೆ ಹೆಚ್ಚಿನ ಆಸಕ್ತಿಯನ್ನು ಕೊಡ್ತಾ ಇದ್ದೀವಿ. ಉತ್ತಮವಾಗಿರ್ತಕ್ಕಂಥ ಫೀಲ್ಡ್ ನಮಗಿದೆ. ಆ, ಇದುವರೆಗೂ ನಮಗೆ ಸಿ- ದೈಹಿಕ ಶಿಕ್ಷಣ ಶಿಕ್ಷಕರು ಇರಲಿಲ್ಲ. ರಿಟೈರ್ಡ್ ಆಗಿ ಸುಮಾರು ಹದ್- ಹತ್ತು ಹದಿನೈದು ವರ್ಷಗಳಿಂದನೂ ನಮ್ಗೆ ಶಿಕ್ಷಕರು ಇರಲಿಲ್ಲ. ಎರಡು ವರ್ಷಗಳಿಂದ ಇವರು ಬಂದಿದ್ದಾರೆ. ಇವರು ತುಂಬ ಆಸಕ್ತಿಯಿಂದ ಆ, ದೈಹಿಕ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಸ್ಕೊಂಡು ಹೋಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಆ, ನನ್ನ ಹೆಸರು ಆ, ರವಿಮೋಹನ ರೆಡ್ಡಿ. ನಾನು ಇದೇ ಸಂಸ್ಥೆಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್ವೋದಯ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಕಾಲೇಜು ವಿಭಾಗದ ಪ್ರಾಂಶುಪಾಲರು ಮಾತಾಡ್ತಾ ಇದ್ದೇನೆ. ನಮ್ಮ ಸರ್ವೋದಯ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಬಾಲಕಿಯರು ಮಧುಗಿರಿ ಜಿಲ್ಲಾ ಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ವಿಜೇತರಾಗಿರ್ತಾರೆ. ಅವರಿಗೆ ನಮ್ಮ ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಟೋಟಲಿ ಹತ್ತು ಜನ ಮಕ್ಕಳು ಭಾಗವಹಿಸಿದ್ರು. ಅದರಲ್ಲಿ ಈಗ ಒಂದು ಟೀಮ್ ಅಂದ್ರೆ ಐದು ಜನ ಇರ್ತಾರೆ. ಐದು ಜನದಲ್ಲಿ ಎಲ್ಲರೂ ಅವರೇ ಶೇರ್ ಮಾಡ್ಕೊಂಡು ಆಟ ಆಡಿದ್ದಾರೆ. ಬಹಳಷ್ಟು ಫೈಟ್ ಕೊಟ್ಟು ಬಹಳಷ್ಟು ಚೆನ್ನಾಗಿ ಪಾಯಿಂಟ್ಸ್ ಅನ್ನ ತಗೊಂಡು ವಿಜೇತರಾಗಿದ್ದಾರೆ. ಮುಖ್ಯಸ್ಥರು ಸದಾಶಿವ ಬೇವೂರ್ ಅಂತ ಅವರು ಬಹಳಷ್ಟು ಶ್ರದ್ಧೆಯಿಂದ ಎಲ್ಲಾ ಮಕ್ಕಳಿಗೂ ಕೂಡ ಈ ಸ್ಪೋರ್ಟ್ಸ್ ನಲ್ಲಿ ಆ, ಆಟೋಟ ಚಟುವಟಿಕೆಗಳಲ್ಲಿ ತರಬೇತಿ ನೀಡ್ತಾ ಇರ್ತಾರೆ. ಹಾಗಾಗಿ ಅವರು ನಮ್ಮ ಶಾಲೆಗೆ ಹೊಸದಾಗಿ ಎರಡು ವರ್ಷ ಆಗಿದೆ ಬಂದು. ಅವರು ಬಂದ ನಂತರ ವಿದ್ಯಾರ್ಥಿಗಳು ಕ್ರೀಡಾ ಚಟುವಟಿಕೆಯಲ್ಲಿ ಹೆಚ್ಚಿನ ಆಸಕ್ತಿ ಕೊಟ್ಟು ಭಾಗವಹಿಸ್ತಾ ಇದ್ದಾರೆ ಮತ್ತೆ ಹೆಚ್ಚಿನ ಪ್ರಶಸ್ತಿಗಳನ್ನು ಕೂಡ ತಗೊಳ್ತಾ ಇದ್ದಾರೆ. ಅದೊಂದು ಹೆಮ್ಮೆ ವಿಷಯ. ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸುಮಾರು ವರ್ಷಗಳು ಜಿಲ್ಲಾ ಮಟ್ಟದ ಮೂವತ್ತು ವರ್ಷದಿಂದ ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನ ಗೆದ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ನಮ್ಮ ಬಾಲಕರ ಪ್ರೌಢಶಾಲೆಯಲ್ಲಿ ಅದು ಹೆಣ್ಣು ಮಕ್ಕಳು ಗರ್ಲ್ಸ್ ವಿಭಾಗದಲ್ಲಿ ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನ ಗೆದ್ದಿರೋದು ಇದು ಮೊದಲನೇ ಸಾರಿ. ಇದು ಒಂದು ರೆಕಾರ್ಡ್ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು ನಾವು. ಅದನ್ನ ಬಹಳ ಹೆಮ್ಮೆಯಿಂದ ಹೇಳ್ತೇವೆ, ಹೇಳಲಿಕ್ಕೆ ಇಷ್ಟಪಡ್ತೇವೆ.
Deepika. Badminton, ball badminton.
Okay.
Hobli.
ಹ್ಮ್.
District.
ಹ್ಮ್.
District level Koratagere.
ಹಾಂ ಹಾಂ ಹಾಂ.
ತುಂಬ ಸಂತೋಷದಿಂದ ಮಾಡಿ.
ಹೌದಾ?
ನನ್ನ ಹೆಸರು ಅನಿತಾ ಲಕ್ಷ್ಮಿ. ನಾನು ಸರ್ವೋದಯ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆಯಲ್ಲಿ ಓದುತ್ತಿದ್ದ ಓದ್ತಿದ್ದೀನಿ. ನಾವು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ತಾಲೂಕು ಹೋಬಳಿ ಮಟ್ಟ, ತಾಲೂಕು ಮಟ್ಟ, ರಾಜ್ಯ ಮಟ್ಟ ಕೂಡ ಗೆದ್ದಿದ್ದೀವಿ. ಬಾಲ್ ಬ್ಯಾಡ್ಮಿಂಟನ್ ಅಲ್ಲಿ ಗೆದ್ದಿದ್ದೀವಿ. ಈಗ ರಾಜ್ಯ ಮಟ್ಟ ಕೂಡ ಗೆದ್ಕೊಂಡು ಬರ್ತೀವಿ. ಆ, ಇದಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಎಸ್ ಎಮ್ ಎಸ್ ಸರು. ಹಾಗೆ ಟೀಚರ್ಸ್ ಎಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ. ಆ, ಭಾರ್ಗವಿ ma'am, Naveen sir, P T sir, S M S sir, ಮುಖ್ಯ ಶಿಕ್ಷಕರಾಗಿರುವಂತಹ ಎಸ್ ಎಮ್ ಎಸ್ ಸರ್ ಕೂಡ ತುಂಬ ಸಹಕಾರ ಕೊಟ್ಟಿದ್ದಾರೆ. ಡೈಲಿ ಪ್ರಾಕ್ಟೀಸ್ ಕೂಡ ಮಾಡಿಸ್ತಾರೆ ಬಂದು. ಹಾಗೆ ತುಂಬ ಹೆಲ್ಪ್ ಕೂಡ ಮಾಡಿದ್ದಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅನಿತಾ ಲಕ್ಷ್ಮಿ.
ಅಂತ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಬಾಲ್ ಬ್ಯಾಡ್ಮಿಂಟನ್ ಆಡುತ್ತಿದ್ದೇನೆ. ಆ, ಇದು ಇದು ತಾಲೂಕು ಮಟ್ಟ, ಹೋಬಳಿ ಮಟ್ಟ, ರ- ಜಿಲ್ಲಾ ಮಟ್ಟ ಗುಡಿ ನಾವು ಗೆದ್ಕೊಂಡು ಬಂದಿದ್ದೀವಿ. ರಾಜ್ಯ ಮಟ್ಟಕ್ಕೂ ಆಯ್ಕೆ ಆಗಿದ್ದೀವಿ ನಾವು. ಆ, ಎಲ್ಲ ಗೆದ್ಕೊಂಡು ಬರ್ತೀವಿ. ನಮ್ಮ ಟೀಚರ್ಸ್ ಎಲ್ಲ ಸಪೋರ್ಟ್ ಚೆನ್ನಾಗಿ ಮಾಡ್ತಿದ್ದಾರೆ. ನಮ್ಮ P T sir, Bhargavi ma'am, Naveen sir ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಜಿಲ್ ರಾಜ್ಯ ಮಟ್ಟ ಗುಡಿ ಚೆನ್ನಾಗಿ ಗೆದ್ಕೊ ಬರ್ತೀವಿ. ನಮ್ಮ ಮುಖ್ಯ ಶಿಕ್ಷಕರಾಗಿ ಮುಖ್ಯ ಮುಖ್ಯ ಶಿಕ್ಷಕರಾಗಿರುವ ಎಸ್ ಎಮ್ ಎಸ್ ಸರ್ ಗುಡಿ ಚೆನ್ನ ಚೆನ್ನಾಗಿ Support ಮಾಡ್ತಿದ್ದಾರೆ.
Support.
ಆ, ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ.
ಓಕೆ.